ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಹಾಗೆ ನಮ್ಮ ವಿಡಿಯೋಸ್ ಹೇಗೆ ಬರ್ತಾ ಇದೆ? ನಮ್ಮದು ಮಲೆನಾಡು ಆಗಿರೋದ್ರಿಂದ ಒಂದು ಸ್ವಲ್ಪ ಈ ಹುಳಗಳದ್ದು ಡಿಸ್ಟರ್ಬೆನ್ಸ್ ಜಾಸ್ತಿ ಇದೆ. ಪ್ಲೀಸ್ ಅದನ್ನ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಜೊತೆ. ಹಾಗೆ ಯಾರಿಗಾದ್ರೂ ವಿಶಸ್ ತಿಳಿಸ್ಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ನಾವು ಈ ಗೊಂಬೆಗಳ ಮುಖಾಂತರ ವಿಶಸ್ನ ತಿಳಿಸ್ತೀವಿ. ಬನ್ನಿ, ಇವತ್ತಿನ ಕಥೆನ ಸ್ಟಾರ್ಟ್ ಮಾಡೋಣ. ಅಲ್ಲ, ಈ ನನ್ನ ಮಗನ ನಂಬ್ಕೊಂಡು ಆ ರಂಗಪ್ಪಣ್ಣಂತ 10,000 ಸಾಲ ಮಾಡ್ಬಿಟ್ನಲ್ಲ ನಾನು. ಅಯ್ಯಪ್ಪನು ಇಲ್ಲ ಕಾಸು ಕೊಡು, ಇಲ್ಲ ಟೊಮೆಟೊ ಕಾಯಿಗಳು ಬಿಡ್ಸಕ್ಕೆ ಬಾ ಅಂತ ಕರಿತಾವನೆ. ಏನು ಮಾಡಿ ಸಾಯೋದು ನಾನು? ಹಾಳಾದೊಳ ಕಾಸು ನಂಗನ ಇಟ್ಕೊಂಡಿದ್ರು ಸರಿಯಾಗೋದು. ಕಾಸು ಐತಲ್ಲ, ಈ ನನ್ನ ಮಗನ ತೀರಿಸ್ಲಿ ಹೋಗ್ಬಿಟ್ಟು ಅಂತ ಹೇಳ್ಬಿಟ್ಟು ಕಾಸನ್ನು ಖರ್ಚು ಮಾಡ್ಕೊಂಬಿಟ್ಟು ಇವಾಗ ಈ ಅಪ್ಪನ ಎಲ್ಲಿ ತಂದ್ಕೊಡ್ಲಿ ನನ್ನ ಕಾಸನ್ನ? ಇಂಥ ಕೆಲಸ ಕೊಟ್ಬಿಟ್ನಲ್ಲ ಕಿತ್ತೋದು ನನ್ನ ಮಗನು. ಏನು ಮಾಡಿ ಸಾಯೋದು? ಹಾಂ, ಊರೆಲ್ಲ ಸಾಲ ಐತೆ. ಹಾಂ, ಇನ್ನು ಯಾರು ಸಾಲ ಕೊಡ್ತಾರೆ ನಂಕ? ಯಾರನ್ನ ಕೇಳಲಿ ಅಂತಾನೆ ಗೊತ್ತಾಗ್ತಾ ಇಲ್ಲಲ್ಲಪ್ಪ ನಂಕ. ಇನ್ನೇನು ಅವಾಗ ಇವಾಗ ಅಂದ್ರೆ ಆ ರಂಗಪ್ಪಣ್ಣ ನಿಳ್ಕಂತಾನಿಲ್ಲಿ. ಆ ಅಪ್ಪನಿಗೆ ಎಲ್ಲಿಂದ ತಂದ್ಕೊಡೋದು ಅನ್ಸ್ಬಿಟ್ಟೈತೆ. ಆಹಾ, ಒಳ್ಳೆ ಟೈಮ್ ಸರೋಜಿ ಬರ್ತಾವಳೆ. ಸರೋಜಿ ತವ ಇದ್ರೆ ಇಷ್ಟು ಕೊಟ್ಬಿಡೋಣ, ಅವಳಿಗೆ ಕೊಟ್ರಾಯ್ತು. ಮುಂದಿನ ತಿಂಗಳು ಯಾರು ತಗನ ಇಷ್ಟು. ಅದೇನಿಲ್ಲ ಸರೋಜಿ, ಹಂಗೆ ಹೋಯ್ತಾ ಇದೀಯ? ಬಾರ್ಲೆ ಇಲ್ಲಿ. ಹೇಳಲೆ ಜಯಮ್ಮ, ಏನು ಕರ್ದೆ? ಆಹಾ ಹಾ ಹಾ, ಮೊನ್ನೆ ಮದುವೆ ಮಾತುಕತೆ ಅಂದ್ರೆ ನೀನಾಗೆ ಮನೆ ತಗ ಬರ್ತಾ ಇದ್ದೆ, ಇವಾಗ ನಾನಾಗೆ ಕರೆದ್ರು ಏನ್ಲೇ ಅಂತೀಯ? ಏನೇ ಲೇ ನಿಂದು? ಅಯ್ಯೋ, ನಂಗೆ ಶಾನೆ ಕೆಲಸ ಐತಮ್ಮ, ಅದಕ್ಕೆ ಹೋಯ್ತಾ ಇದ್ದೀನಿ. ನಿನ್ನಂಗೆ ಆರಾಮಾಗಿರ್ತೀನಾ? ಅದು ನಿಜವೇನು. ನಾನು ಏನಕ್ಕೆ ಕರೆದೆ ಅಂದರೆ, ನಂಗೆ ಒಂದು 10,000 ರೂಪಾಯಿ ಎಲ್ಲ ಸಾಲ ಕೊಡ್ಸಿರೆ ಒಂದು 2 ತಿಂಗ್ಳಾಗ ಕೊಡ್ತೀನಿ. ಆಹಾ ಹಾ, ಕಳ್ಳೋಡಿ, ನನ್ನ ತಮ್ಮನ ಮಗಳನ್ನ ಮದುವೆ ಮಾಡ್ಕ ಅಂದರೆ ಹಾಂ ಅಷ್ಟು ಬೇಗ ವರದಕ್ಷಿಣೆ ಬೇಕು, ಬದನೆಕಾಯಿ ಬೇಕು ಅಂತ ಹೇಳ್ಬಿಟ್ಟು ವರದಕ್ಷಿಣೆ ದುಡ್ಡನಾಗ ಮನೆ ಕಟ್ಟೋ ಸ್ಕೀಮ್ ಹಾಕಿದ್ದೆ ತಾನೇ. ನಿನ್ನಂಥವ್ರಿಗೆ ನಾನು ಕಾಸು ಕೊಡಬೇಕಾ? ಇಲ್ಲ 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 ಇಲ್ಲ, ನೀನು ಭಾರಿ ಇದೆಯಾ ಕಣೆ ಜಯಮ್ಮ. ನನಗೆ ಯಾರು ಕೊಡ್ತಾರೆ 10,000 ರೂಪಾಯಿ ಸಾಲ? ಹಾಂ, ಅದ್ರಾಗೂ ನನ್ನ ತಾಗೆಲ್ಲೈತೆ 10,000 ರೂಪಾಯಿ. ಹಾಂ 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 ಹಾಂ, ಅದೇನೇ ಸರೋಜಿ ಹಿಂಗಂತೀಯ? ಹಾಂ, ದಿನಾ ಕೂಲಿ ಕೊತ್ತೀಯಪ್ಪ. ಹಾಂ, ಅದು ಅಲ್ಲದೆ ಬೆಳೆ ಪಳೆ ಎಲ್ಲ ಬಂದೈತೆ. ಬರೀ 10,000 ರೂಪಾಯಿ ಕೇಳ್ತಾ ಇರೋದು. ನಾನೇ ಲಕ್ಷಾಂತರ ರೂಪಾಯಿ ಕೇಳಿದ್ನೆ, 10,000 ರೂಪಾಯಿ ಇಲ್ಲ ಅಂತೀಯಲ್ಲ ಸರೋಜಿ. ನಿಂಗೇನಮ್ಮ ಜಯಮ್ಮ, ಹಿಂಗೆ ಹೋಗಿ ಹಿಂಗೆ ಬಂದು 50,000 ಕಾಸು ತಕೊಂಬತ್ತೀಯ. ನಮ್ಮಂಥವ್ರು ಎಲ್ಲಿ ತರೋದು ಹೇಳು ಬಡಪಾಯಿಗಳು. ಹಾಂ ಹಾಂ ಹಾಂ, ನೀನು ಭಾರಿ ಚಾಲ್ ಕಲ್ತ್ಬಿಟ್ಟೆ ಬಿಡೆ ಸರೋಜಿ. ಇಲ್ಲ ಕಣ್ಲೆ ಜಯಮ್ಮ, ಇದ್ದಿದ್ರೆ ಕೊಡ್ತಾ ಇರಲಿಲ್ಲೇನೆ. ಹ್ಞೂ ಸರಿ ಬಿಡು, ಇನ್ನೇನು ಮಾಡೋದು. ಆ ಲಕ್ಷ್ಮಕ್ಕನು ಬಡ್ಡಿ ಕೊಡ್ತಾಳೆ ಅಂತ ಕೇಳ್ಪಟ್ನೆ, ಕೇಳಿ ನೋಡು ನೋಡೋಣ. ಅಯ್ಯೋ, ನಂಗೆ ಅವ್ರನ್ನೆಲ್ಲ ಕೇಳಕ್ಕೆ ಬೇಜಾರಮ್ಮ. ನೀನಂದರೆ ಫ್ರೆಂಡು, ನಿನ್ನ ಜೊತೆ ಫ್ರೆಂಡ್ಶಿಪ್ ಐತೆ, ಕೇಳ್ತೀನಿ. ಅವ್ರನ್ನೆಲ್ಲ ಹೆಂಗೆ ಕೇಳೋದೇಳು? ಇನ್ನೇನು ಮಾಡೋದೆ, ಕಾಸು ಬೇಕಂದರೆ ಅದೇನೋ ಅಂತಾರಲ್ಲ ಹಂಗೆ, ಕಾಸು ಬೇಕಂದರೆ ಯಾರನ್ನೋ ಒಬ್ರನ್ನ ಕೇಳಬೇಕಪ್ಪ. ಹ್ಞೂ ಸರಿ ಇರು, ನೋಡ್ತೀನಿ, ಕೇಳಿ ನೋಡ್ತೀನಿ. ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೇಳ್ತೀನಿ. ಹ್ಞೂ ಸರಿ ಕಣ್ಲೆ, ಆಯಿತು. ಆದರೂ ಲಕ್ಷ್ಮಕ್ಕಂತ ಬಡ್ಡಿ ಎಲ್ಲ ಕಡಿಮೆ ಅಂತೆ ನೋಡು. ಬರೀ 2 ರೂಪಾಯಿ ಹಂಗೆ ಕೊಡ್ತಾಳಂತೆ. ಈಗಿನ ಕಾಲದಾಗ 2 ರೂಪಾಯಿ ಬಡ್ಡಿ ಹಂಗೆ ಯಾರು ಕೊಡ್ತಾರೆ ನೀನು ಹೇಳು? ಹ್ಞೂ ಕಣ್ಲೆ, ಇವಾಗೆಲ್ಲ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಹೇಳ್ತಾರೆ ಬಡ್ಡಿ. 2 ರೂಪಾಯಿ ಹಿಂಗೆ ಯಾರು ಕೊಡ್ತಾರೆ ಹೇಳು? ಹ್ಞೂ ಕಣೆ ಹೇಳು, ಅಷ್ಟು ಕಡಿಮೆ ಬಡ್ಡಿ ಯಾರು ಕೊಡಲ್ಲ ಕಣೆ ಹೇಳು. ಸರಿ ರಾಮ, ಕೇಳಿ ನೋಡ್ತೀನಿ ಹೋಗ್ಬಿಟ್ಟು ಏನಂತಾಳ ಎಮ್ಮು. ಹ್ಞೂ ಹ್ಞೂ ಕೇಳಿ ನೋಡು. ಕಳ್ಳೋಡಿ, ನೀನು ಬಿಲ್ಡಪ್ ಐತೆ ನೋಡು, ನಿನ್ನ ಬಿಲ್ಡಪ್ಪೇ ನಿನ್ನ ಈ ಗತಿಗೆ ಕಾರಣ ನೋಡು.
ನನ್ನ ತಮ್ಮನ ಮಗಳನ್ನ ಮದುವೆ ಮಾಡ್ಕೊಳಕ ಎಷ್ಟು ಕಂಡೀಷನ್ ಹಾಕ್ದೆ ನೋಡು. ಇವಾಗ ನಿನ್ನ ಮಗನ ದೊಡ್ಡ ಕಳ್ಳನ ಮಗನ ಗೊತ್ತಾದ್ಮೇಲೆ ಹೆಂಗಾಗಿದೆ ನೋಡು. ಅಯ್ಯೋ ಹೆಂಗಪ್ಪ ಅಯ್ಯಮ್ಮನ್ ಕೇಳೋದು? ಅಯ್ಯಮ್ಮನ್ ಕೇಳಿದ್ರೆ ಇನ್ನಿಷ್ಟುದ್ದ ಪುರಾಣ ಹೊಡಿತಾಳೆ. ಇನ್ನೇನು ಮಾಡೋದು, ಕಾರ್ಯವಾಸಿ ಕತೆ ಕಲ್ಲಿಡಿಯೋದು. ಅಲ್ಲ, ನಮ್ಮ ವೀಣಮ್ಮನ ಬೆಳಗ್ಗೆನೇ ಬರ್ತೀನಮ್ಮ ಅಂತ ಫೋನ್ ಮಾಡಿದ್ಲು. ಹಾಂ, ಇನ್ನೂ ಬರಿಲ್ಲಲ್ಲ, ಎಲ್ಲಿಗೆ ಹೋದ್ಲು ಇಷ್ಟೊತ್ತಾದರೂ? ಅಲ್ಲಿ ಯಾರದು ಕಾಣ್ತಿರೋದು? ನಮ್ಮ ವೀಣಮ್ಮನೇನಾ? ಓ, ಬಂದ್ಲು ಅನ್ಸ್ತೈತೆ. ಓ ಅಮ್ಮಯ್ಯ ವೀಣಮ್ಮ, ಇವಾಗ ಬಂದೇನಮ್ಮ? ಚಂದಾಗಿದ್ದೀಯನಮ್ಮ? ಹ್ಞೂ ಕಣತೆ, ನಾನು ಚಂದಾಗಿದ್ದೀನಿ, ನೀವು ಚಂದಾಗಿದ್ದೀರಾ? ಅಯ್ಯೋ, ನೀನು ಮಗುನು ಇಲ್ದಲೇ ಮನೆನಾಗಿರಕ್ಕಾಗ್ತಾ ಇರಲ್ಲ ನೋಡು. ಅಯ್ಯೋ, ಎಲ್ಲಿ ನನ್ನ ಮೊಮ್ಮಗನು? ಲೇ ಮೊಮ್ಮಗನೇ, ಕಳ್ಳಮಂಜ. ಹ್ಞೂ ಕಣ ಮೊಮ್ಮಗನೇ, ನಾನು ಚೆನ್ನಾಗಿದ್ದೀನಿ. ಅಲ್ಲಿ ಯಾರಮ್ಮಯ್ಯ, ಜಯಮ್ಮ ಅಂತಾನೆ ಅದು ಬರ್ತಿರೋದು? ಹ್ಞೂ ಕಣತೆ, ಜಯಮ್ಮನೇ ಬರ್ತಿರೋದು. ಏನಕ್ಕೆ ಬರ್ತಾವಳೆ ಈ ಕಡೆ? ಏನೋ ನಂಗೇನೆ ಅಮ್ಮಯ್ಯ ಗೊತ್ತು. ನೋಡೋಣ ಇರು, ಬರ್ಲಿ, ಅದೇನಕ್ಕೆ ಬರ್ತಾವಳೆ ಅಂತ. ಏನ್ಲೇ ಜಯಮ್ಮ, ನಮ್ಮನೆ ಗಂಟ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ? ಓಹೋ, ಯಾಕೆ ಲಕ್ಷ್ಮಕ್ಕ ಬರ್ಕುಡ್ದೇನು ನಾನು ನಿಮ್ಮಂತಕ? ಅಯ್ಯೋ ಹಂಗೇನಿಲ್ಲಮ್ಮಬ್ಬ, ನೀನ್ ಯಾರು ಬರಬೇಡ ಅಂತ ಹೇಳ್ದವ್ರು. ವಾ, ಸೊಸೆ ಊರ್ಕ್ ಹೋಗಿದ್ರೇನೋ, ಇವಾಗ ಬಂದಂಗೈತೆ. ಹ್ಞೂ ಕಣೆ ಅಮ್ಮಯ್ಯ, ಊರ್ಕ್ ಹೋಗಿದ್ಲು, ಇವಾಗ ತಾನೇ ಬರ್ತಾವಳೆ. ಹೋಗ್ ಒಂದ್ ವಾರ ಆಗಿತ್ತು, ಇವತ್ತು ಬರ್ತಾವಳೆ ನೋಡು. ಹೌದಾ, ಹೋಗ್ಲಿ ಬಿಡು, ಈ ಹುಡುಗಿನ ಇನ್ನೇನು ಜಾಸ್ತಿ ಹೋಗಲ್ಲ ಊರ್ಕ. ಅವಾಗ ಹೋಗೋತಾಳೆ, ಹೋದಾಗ ಇದ್ಬಿಟ್ಟು ಬರ್ಲಿ ಬಿಡು. ಹ್ಞೂ ಕಣ್ಲೆ ಅಮ್ಮಯ್ಯ, ಅದಕ್ಕೆ ನಾನು ಸುಮ್ಮನೆ ಇದ್ದಿದ್ದು. ಏನ್ಲೇ ಸಮಾಚಾರ, ನಮ್ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಅಯ್ಯೋ ಲಕ್ಷ್ಮಕ್ಕ, ಏನ್ ಹೇಳಿ ಲಕ್ಷ್ಮಕ್ಕ, ಅದ್ಯಾಕ್ಲೆ ಅಮ್ಮಯ್ಯ ಕಣ್ಣೀರ್ ಬಂದ್ಬಿಡ್ತು ಕೂಲಿಂಗ್ ಗ್ಲಾಸ್ ಒಳಗೆ? ನಮ್ಮ ತಡಿಯಮ್ಮ, ಒಂಚೂರು ಮಾತಾಡ್ಬೇಕು. ಅಯ್ಯೋ ಲಕ್ಷ್ಮಕ್ಕ ಲಕ್ಷ್ಮಕ್ಕ, ನನ್ನ ಕತೆ ಯಾಕೆ ಹೇಳ್ತೀಯ, ಸುಮ್ಮನೆ ಇರು ಲಕ್ಷ್ಮಕ್ಕ. ಇದ್ಯಾಕ್ಲೆ ಅಮ್ಮಯ್ಯ ಹಿಂಗ್ ಹೇಳ್ತಾ ಇದೆಯಾ, ಏನೈತೆ? ಅಯ್ಯೋ ಅಕ್ಕಿತ್ತೋದ್ ನನ್ನ ಮಗನು, ಆ ಲೋಪರ್ ನನ್ನ ಮಗನು, ಆ ಅಲ್ಕಟ್ ನನ್ನ ಮಗನು, ನನ್ನ ಮಗನು ಅನ್ಸ್ಕೊಂಡವನೇ ಒಬ್ನವನೇ. ಹ್ಞೂ ಕಣ್ ಹೇಳು, ನಿನ್ನ ಮಗನ ಬಗ್ಗೆ ಊರಲ್ಲೆಲ್ಲ ಭಾರಿ ಸದ್ದು, ಅದೇನೋ ಓದವನೇ, ಅದೇನೋ ಇದು ಮಾಡ್ತಾವನೆ ಅಂತ ಏನೇನೋ ಹೇಳ್ತಿದ್ ನಾನು ಕೇಳಿದ್ದಪ್ಪ. ಅಯ್ಯೋ ಅದೇ ನಾನು ಮಾಡಿದ ಮಿಸ್ಟೇಕು ಲಕ್ಷ್ಮಕ್ಕ. ನನ್ನ ಮಗನ ಹೇಳಿದ್ದೆಲ್ಲ ನಂಬಿಟ್ಟು ಅದೇ ನಾನು ಮಾಡಿದ ದೊಡ್ಡ ಮಿಸ್ಟೇಕು ನೋಡು. ಆ ನನ್ನ ಮಗನು ನಾನು ಓದ್ತಾ ಇದ್ನಮ್ಮ, ನಾನು ಡಿಗ್ರಿ ಓದ್ತಾ ಇದ್ದಮ್ಮ, ನಾನು ಗೋಲ್ಡ್ ಮೆಡಲ್ ತಕೊಂತ ಇದ್ನಮ್ಮ, ಅದು ಇದು ಅಂತ ಹೇಳ್ಬಿಟ್ಟು ನಾನು ನಂಬಿಸ್ಬಿಟ್ಟು ನಾನು ಎಣ್ಣೆಲ್ಲ ನೋಡಂಗೆ ಮಾಡ್ಬಿಟ್ನು. ಆಮ್ಯಾಗ ನೋಡಿದ್ರೆ ಅವ್ನು ಯಾವನ್ ಅಂತ ಪಿಕ್ ಪ್ಯಾಕೆಟು ಗಿಕ್ ಪ್ಯಾಕೆಟ್ ಅನ್ಕೊಂಡು ಜೈಲ್ಗೆಲ್ಲ ಹೋಗಿ ಬಂದವನೆ ಲಕ್ಷ್ಮಕ್ಕ. ಇದೆಲ್ಲ ಕೇಳಿ ನಾನು ಎದೆ ಗುಂಡಿಗೆ ಹೆಂಗಾಗಿರ್ಬೇಕು ನೀನೇ ಹೇಳು. ಇನ್ನ ಸಿಟಿ ಕಳ್ಸೋದು ಬೇಡ, ಇಲ್ಲೇ ಇಟ್ಕೊಂಡು ಏನಾರ ಕೆಲಸ ಗಿಲ್ಸ ಮಾಡ್ಕೊಂಡಿರ್ಲಿ ಅಂತ ಹೇಳ್ಬಿಟ್ಟು ಆ ರಂಗಪ್ಪಣ್ಣಂತವ ಮುಂಗಡೆನ 10,000 ರೂಪಾಯಿ ಸಾಲ ಇಸ್ಕೊಂಬಿಟ್ನಿ. ಈ ನನ್ನ ಮಗನ ಓದ್ತಾನೆ ತೀರಿಸ್ತಾನೆ ಅಂತ ಹೇಳ್ಬಿಟ್ಟು. ಆದರೆ ನನ್ನ ಮಗನು ಒಂದೇ ಒಂದಿನ ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದೇ ಒಂದಿನಕ್ಕೆ ಕೈ ಎತ್ಕೊಬಿಟ್ಟು ಓಡೋಗ್ಬಿಟ್ಟಾನೆ ಲಕ್ಷ್ಮಕ್ಕ. ಇವಾಗ ಆಯಪ್ಪನ ಮಂತಾಗ ಬಂದ್ಬಿಟ್ಟು ಇಲ್ಲ ಕೆಲ್ಸಕ್ಕೆ ಬಾರಮ್ಮ, ಇಲ್ಲಾಂದ್ರೆ ನಾನು ಕಾಸು ತಂದು ಕೊಡಮ್ಮ ಅಂತವನೆ. ನಾನು ಏನು ಮಾಡಿ ಸಾಯ್ಲಿ ಹೇಳು? ನೀನು ಇಸ್ಕೊಂಡಿದ್ಯಲ್ಲ ಅದೇ ಕಾಸು ತಗೊಂಡೋಗಿ ಕೊಡೋಗೆ. ಅಯ್ಯೋ ಲಕ್ಷ್ಮಕ್ಕ, ಆ ಕಾಸು ಇದ್ದಿದ್ರೆ ನಾನು ಯಾಕೆ ನಿನ್ನ ಹತ್ರ ಅಳ್ಬೇಕಾಗಿತ್ತು ಹೇಳು? ಯಾವಾಗಲೂ ತಗೊಂಡೋಗಿ ಕೊಡಿರೇನಿ. ಇವಾಗ ಕಾಸಿಲ್ಲ ಅಯ್ಯಪ್ಪನು, ಇಲ್ಲ ಕೆಲಸ ಮಾಡ್ಬಾರಮ್ಮ, ಇಲ್ಲ ನಾನು ಕಾಸು ಕೊಡಮ್ಮ, ಸಾಯಂಕಾಲ ಬರ್ತೀನಿ ಅಂತ ಹೇಳೋನೆ. ಹಾಂ, ಅದಕ್ಕೆ ನಿಂತವ ನೀನೇನು ಬಡ್ಡಿಗೆ ಕಾಸು ಕೊಡ್ತೀಯಂತೆ, ಅದಕ್ಕೆ ಒಂದು 10,000 ರೂಪಾಯಿ ಸಾಲ ಇಸ್ಕೊಂಡು ಹೋಗೋಣ ಅಂತ ಬಂದೆ ನೋಡು. ಅಯ್ಯೋ ಅಮ್ಮಯ್ಯ, ಇತ್ತು ನಮ್ಮ ಬೀಗ್ರಕ್ಕೆ ಒಂದು ಸ್ವಲ್ಪ ಏನೋ ಬೇಕಾಗಿತ್ತು ಅಂತ ಕೊಟ್ಬಿಟ್ನಲ್ಲ ಅಮ್ಮಯ್ಯ, ಅಂತ ಯಾವ್ದೈತಿ ಅಮ್ಮಯ್ಯ ಇವಾಗ? ಅಯ್ಯೋ ಲಕ್ಷ್ಮಕ್ಕ, ಹಂಗನ್ಬೇಡ ಲಕ್ಷ್ಮಕ್ಕ, ನಿನ್ನೆ ನಂಬ್ಕೊಂಡಿದ್ದೀನಿ ನಾನು, ವಿಚಾರಿಸ್ಬಾರ್ದು ಜಾಗದಾಗೆಲ್ಲ ವಿಚಾರಿಸಿದ್ನಿ, ಎಲ್ಲೂ ಒಂದು ನಯ ಪೈಸೆ ಹುಟ್ಟಿಲ್ಲ. ನಿನ್ನ ಕೈ ಮುಗಿತೀನಿ ಲಕ್ಷ್ಮಕ್ಕ, ಒಂದು 10,000 ರೂಪಾಯಿ ಇದ್ರೆ ಕೊಡು ಲಕ್ಷ್ಮಕ್ಕ, ಒಂದು 2 ತಿಂಗಳಲ್ಲಿ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ ಲಕ್ಷ್ಮಕ್ಕ. ಅಯ್ಯೋ ಅಮ್ಮಯ್ಯ, ನಿನ್ನ ಮೇಲೆ ಏನು ನಂಬಿಕೆ ಇಲ್ಲ ಅಂತಲ್ಲ, ಬಡ್ಡಿ ಗಿಡ್ಡಿ ಏನು ಬೇಡ ನಂಗೆ ಕಸಿ ಸದಾ.
ಏನು ಲಕ್ಷಾಂತರ ರೂಪಾಯಿ ಎಲ್ಲ ಬಡ್ಡಿ ತಕೊಳಕ ನಾನು ಹಂಗೆ ಬಡ್ಡಿ ತಿನ್ನೋಳು ಅಲ್ಲ. ಏನೋ ಯಾರ್ಕನ ಬರಲಿ, ಭಾರಿ ಕಷ್ಟ ಅಂದರೆ ಹಾಂ ಏನೋ ಬಡ್ಡಿಗೆ ಪಟ್ಟಿಕ ಒಂದು ಸ್ವಲ್ಪ ಕಾಸು ಕೊಟ್ಕೊಂತೀನಿ ಅಷ್ಟೇ. ನನ್ನ ತಾವಿತ್ತು ಒಂದು 5 ಲಕ್ಷ ಇಟ್ಕೊಂಡಿದ್ನಿ, ಇಲ್ಲ ಅಂತ ಅನ್ನಲ್ಲ. ಒಂದು 5 ಲಕ್ಷ ಕಾಸು ಇಟ್ಕೊಂಡಿದ್ನಿ. ಈಗ ನಮ್ಮ ವೀಣಾ ಅವ್ರ ಅಮ್ಮನ್ಕ ಏನಕ್ಕೋ ಕಾಸು ಬೇಕಿತ್ತು ಅಂತ ಕೊಟ್ಟಿದ್ದೀನಮ್ಮಯ್ಯ. ನಂತವ್ ಇವಾಗ ಯಾವುದೈತೆ ಇಲ್ಲಮ್ಮಯ್ಯ. ಅಯ್ಯೋ ಲಕ್ಷ್ಮಕ್ಕ, ನೀನು ಹೆಂಗೆ ಅಂದ್ಬಿಟ್ರೆ ಹೆಂಗೆ ಲಕ್ಷ್ಮಕ್ಕ? ನೋಡು ಲಕ್ಷ್ಮಕ್ಕ, ಇಲ್ಲ ಅಲ್ಲ ಇಲ್ಲ ಇಟ್ಟಿದ್ಯೇನು ನೋಡು ಲಕ್ಷ್ಮಕ್ಕ. <laughs> ಅಲ್ಲ ಇಲ್ಲ ಇಡಕ್ಕದೇನು ಇದೆ ನಮ್ಮಯ್ಯ? ಹಾಂ, ಇದ್ದಿದ್ರೆ ಕೊಡೋನಲ್ಲ ನಮ್ಮಯ್ಯ. ನೋಡು ಲಕ್ಷ್ಮಕ್ಕ, ಇದು ನನ್ನ ಪ್ರಿಸ್ಟೇಜ್ ಪ್ರಶ್ನೆ. ಹಾಂ, ನಿನ್ನೆ ನಂಬ್ಕೊಂಬಂದಿದ್ದೀನಿ. ಹಾಂ, ಇಲ್ಲ ಅಂತ ಹೇಳ್ಬೇಡ ಲಕ್ಷ್ಮಕ್ಕ. ಇವಳು ಯಾಕೋ ಬಿಡಂಗೆ ಕಾಣ್ತಾ ಇಲ್ಲಲ್ಲಪ್ಪ. ಊರೆಲ್ಲ ಸಾಲ ಮಾಡ್ಕೊಂಡವಳೆ, ಇವಳು ಕೊಟ್ಬಿಟ್ಟು ಏನು ಮಾಡ್ಕೊಂಡ್ಲಿ? ತಿರ್ಗಾ ಕೇಳಕ್ಕೆ ಹೋದ್ರೆ ಜಗಳಗಳು. ಬೇಕಾ ನಿನ್ನ ಕಾಲಿಗೆ ಬಿಡ್ಬೇಕಾ ಹೇಳು? ಹಾಂ, ಬಿದ್ದುಬಿಡ್ತೀನಿ. ನಿನ್ನ ಕೈ ಮುಗಿತೀನಿ ಲಕ್ಷ್ಮಕ್ಕ, ಜಾಸ್ತಿ ಬೇಡ, ನಂಗೆ 10,000 ಕೊಟ್ಬಿಡು. ನಿಂಗೆ 2 ತಿಂಗಳಲ್ಲಿ ಬಡ್ಡಿ ಸಮೇತ ವಾಪಸ್ ಕೊಟ್ಬಿಡ್ತೀನಿ ಲಕ್ಷ್ಮಕ್ಕ. ಹ್ಞೂ ಅಮ್ಮಯ್ಯ, ನಂತ ಇಲ್ಲ ಅಂತ ಹೇಳಿದ್ರು ನೀನು ಕೇಳ್ತಾ ಇಲ್ಲ ಅಲ್ಲಮ್ಮಯ್ಯ. ಹಾಂ, ನೋಡಣ್ಣಿರು, ನನ್ನ ಮಗನ ಬರಲಿ, ಅವಾಗ ಕೇಳ್ತೀನಿ. ಅಯ್ಯೋ, ನಿನ್ನ ಮಗನ ಬರ್ತಾನೆ, ಯಾವಾಗ ಬರ್ತಾನೋ ಏನೋ. ಅಯ್ಯಪ್ಪ ನೋಡಿದ್ರೆ ಸಾಯಂಕಾಲನೇ ಬರ್ತಾನೆ. ನಿನ್ನ ಕೈ ಮುಗಿತೀನಿ ಲಕ್ಷ್ಮಕ್ಕ. ಇಲ್ಲ ಕಣೆ ಹೇಳಮ್ಮಯ್ಯ, ಇನ್ನೇನು ಮಾಡೋದು? ಕೊಡಿಸ್ತೀನಿ ಅಂತೆ ಒಂದು 10,000 ರೂಪಾಯಿ. ಇಲ್ಲ, ನಾನೇ ಸಾಯಂಕಾಲ ಮಂತಾಗ ಬಂದು ತಂದು ಕೊಡ್ತೀನಿ ಅಂತೆ. ಅಳ್ಬೇಡ ನೀನು, ಅಳೋದು ನಿಲ್ಸು ಮೊದಲು. ಹ್ಞೂ ಕಣ್ ಲಕ್ಷ್ಮಕ್ಕ, ಸಾಯಂಕಾಲ ನಾನೇ ಬರ್ಲೇನು? ಬೇಡ ಬೇಡ, ಸಾಯಂಕಾಲ ಒಂದು 5 ಗಂಟೆ ಹಂಗೆ ನಾನೇ ತಂದು ಕೊಡ್ತೀನಿ ಅಂತ ಹೇಳು. ಹ್ಞೂ ಕಣ್ ಲಕ್ಷ್ಮಕ್ಕ, ದೇವ್ರು ನಿಮ್ಮ ಸಂದಾಗಿಟ್ಟಿರ್ಲಿ. ನಾನು ಇನ್ನು ಬರೋನೇ? ಹ್ಞೂ ಹ್ಞೂ ಬರೋಣೇನಮ್ಮಯ್ಯ? ಹ್ಞೂ ಬರೋಣೇನಪ್ಪಯ್ಯ? ಹ್ಞೂ ಸರಿ ಜಯಮ್ಮ, ಆಯಿತು, ಹೋಗ್ಬಿಟ್ ಬಾ. ಏನತ್ತೆ, ಯಮ್ಮನ್ ಬಿಡಂಗೆ ಕಾಣ್ತಾ ಇಲ್ಲಲ್ಲತ್ತೆ? ಅಯ್ಯೋ, ಏನು ಮಾಡೋದೆ ಅಮ್ಮಯ್ಯ. ಇವಳು ಕೊಡ್ಬೋದು, ಕೊಡಲ್ಲ ಅನ್ನಂಗೆ ಏನಿಲ್ಲ. ಒಂದು 10,000 ರೂಪಾಯಿ ಎಲ್ಲ ಕೊಡ್ಬೋದು. ಆಮೇಲೆ ಇವಳ್ತ ವಾಪಸ್ ಇಸ್ಕೊಬೇಕಾದ್ರೆ ಭಾರಿಗಳು ನೋಡು. ಮತ್ತೆ ಇವಾಗ ಏನು ಮಾಡ್ತಿರತ್ತೆ? ಎಲ್ಲ ನಾವು ಹೋಗ್ಲಿ ಎಣ್ಣೆಂಗ್ಸು ಮನೆ ಗಂಟ ಬಂದು ಕೇಳೋಳೆ, ಅದು ಅಳ್ತಾ. ನೋಡೋಣ, ಒಂದು 10,000 ಇದ್ದು ಕೈತೆ ಕೊಟ್ಟಿರ್ತೀನಿ. ನೋಡೋಣ ಯಾವಾರ ಹೆಂಗೆ ಉಳಿಸ್ಕೊಂತಾಳೆ ಅಂತ. ಬಾ ಬಾ, ನೀನು ಬಿಸ್ಲಾಗ ಯಾಕೆ ಹೊರಗಡೆನೇ ನಿಂತಿದ್ಯಾ? ನಡಿ ಒಳಕ್ಕೆ ನಡಿ. ಹ್ಞೂ ಕಣತ್ತೆ, ನಡೀರಿ ಒಳಕ್ಕೆ, ನೀವು ಬಿಸ್ಲಾಗೆ ನಿಂತಿದ್ದೀರಿ.